ಕಲಬುರಗಿ ನಗರದ ಕೆಕೆಆರ್ಡಿಬಿ ಕಚೇರಿ ಎದುರುಗಡೆ ಶಾಲಾ ಶಿಕ್ಷಣ ಇಲಾಖೆ ಕಲಬುರಗಿ ವಿಭಾಗ ಹೊರಡಿಸಿರುವ ಆದೇಶದಲ್ಲಿ ಆರಂಭಿಕ ಬಾಲ್ಯದ ಆರೈಕೆ ಮತ್ತು ಇಸಿಸಿಇ ಶಿಕ್ಷಣವನ್ನು ಪ್ರಾರಂಭಿಸಲು ಹೊರಡಿಸಿರುವ ಸುತ್ತೋಲೆಯನ್ನು ಕೂಡಲೇ ವಾಪಸ್ಸು ಪಡೆಯಬೇಕು ಅಂತ ಆಗ್ರಹಿಸಿ ಪ್ರತಿಭಟನೆ ನಡೆಸಲಾಯಿತು. ಪ್ರತಿಭಟನೆಯಲ್ಲಿ ಮಾತನಾಡಿದ ಕರ್ನಾಟಕ ರಾಜ್ಯ ಅಂಗನವಾಡಿ ನೌಕರರ ಸಂಘದ ರಾಜ್ಯಾಧ್ಯಕ್ಷ ಎಸ್ ವರಲಕ್ಷ್ಮಿ, ಸಾವಿರದ ಏಳುನೂರ ಎಪ್ಪತ್ನಾಲ್ಕರ ರಾಷ್ಟ್ರೀಯ ಮಕ್ಕಳ ಶಿಕ್ಷಣ ನೀತಿಯ ಭಾಗವಾಗಿ ಮತ್ತು ಲೀಗ್ ಆಫ್ ನೇಷನ್ಸ್ನ ರಾಷ್ಟ್ರಗಳು ಪ್ರಾರಂಭಿಸಿದ ಯುನಿಸೆಫ್ ಸಂಸ್ಥೆಯ ಮುಖಾಂತರ ಆರು ವರ್ಷದ ಮಕ್ಕಳು ದೇಶದ ಸಂಪತ್ತು ಮಾತ್ರವಲ್ಲದೆ ಸಮಾಜದ ಪುನರುತ್ಥಾನದ ಆರು ವರ್ಷದ ಮಕ್ಕಳು ದೇಶದ ಸಂಪತ್ತು ಮಾತ್ರವಲ್ಲದೆ ಸಮಾಜದ ಪುನರುತ್ಪಾದನೆ ಅಂತ ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ಐಸಿಡಿಎಸ್ ಅನ್ನ ಭಾರತದಲ್ಲಿ ಪ್ರಾರಂಭಿಸಲಾಗಿದ್ದು, ಈ ಯೋಜನೆ ಪ್ರಾರಂಭವಾದ ಮೇಲೆ ಭಾರತದ ಮಕ್ಕಳ ಮರಣ ಪ್ರಮಾಣ ಕಡಿಮೆಯಾಗಿ ಅಪೌಷ್ಟಿಕತೆಯ ವಿರುದ್ಧ ನಿರಂತರವಾಗಿ ಸೆಣಸಾಡಿ ದೇಶದ ಅಭಿವೃದ್ಧಿಗೆ ಸಹಕಾರಿಯಾಗಿದೆ. ಐಸಿಡಿಎಸ್ ಮಾರ್ಗದರ್ಶಿಯಲ್ಲಿ ಪೂರ್ವ ಪ್ರಾಥಮಿಕ ಶಿಕ್ಷಣವನ್ನು ಕೊಡಬೇಕು ಅಂತ ಸ್ಪಷ್ಟಪಡಿಸಿದೆ ಅಂದರು.
ಅಂಗನವಾಡಿ ನೌಕರರ ಸಂಘ ಸಿಐಟು ನೇತೃತ್ವದಲ್ಲಿ ಇವತ್ತು ಪ್ರತಿಭಟನೆಯನ್ನ ಮಾಡ್ತೀವಿ ಅಂತೇಳಿ ನಾವು ಎಂಟು ದಿನದ ಮುಂಚೆನೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಹೇಳಿ ನಾವಿಲ್ಲಿ ಬಂದಿದ್ದೇವೆ. ಈ ಪ್ರತಿಭಟನೆ ಮಾಡ್ತಾ ಇರೋದೇನಂದ್ರೆ, ಹದಿಮೂರನೇ ತಾರೀಕು ಆ, ಕಲಬುರಗಿ ಶಿಕ್ಷಣ ಆಯುಕ್ತರು ಆಕಾಶ್ ಅವರು ಒಂದು ಆದೇಶವನ್ನ ತಂದಿದ್ದಾರೆ. ಆ ಆದೇಶದಲ್ಲಿ ಏನಿದೆ ಅಂದ್ರೆ, ಬ- ಇದು ಬಾಲ್ಯದ ಆರಂಭಿಕ ಆ, ಒಂದು ಸ ಇದು ಆ, ಅದನ್ನ ಆರೈಸುವಂತದ್ದು. ಆಮೇಲೆ ಮತ್ತೆ ಎರಡನೇದು ಇ ಸಿ ಸಿ ಎಜುಕೇಶನ್ ಅನ್ನ ಆ, ಸರ್ಕಾರದ ಪ್ರಾಥಮಿಕ ಶಾಲೆಗಳಲ್ಲಿ ಪ್ರಾರಂಭ ಮಾಡ್ತೀವಿ. ಒಂದು ತಾಲೂಕಿಗೆ ಮೂವತ್ತು ಸರ್ಕಾರಿ ಪ್ರಾಥಮಿಕ ಶಾಲೆಗಳಲ್ಲಿ ಈ ಒಂದು ಎರಡು ಸಬ್ಜೆಕ್ಟ್ ಅನ್ನ ಅವರು ಮಾಡ್ತೀವಿ ಅನ್ನುವಂಥದ್ದನ್ನ ಹೇಳಿದ್ದಾರೆ. ಆದ್ರೆ ಆರಂಭಿಕ ಬಾಲ್ಯದ ಆರೈಕೆ ಮತ್ತು ಇ ಸಿ ಸಿ ಅದನ್ನ ಕೊಡ್ಲಿಕ್ಕಾಗೇನೆ ಸಾವಿರದ ಒಂಬೈನೂರ ಎಪ್ಪತ್ತೈದರಿಂದನೂ ಕೂಡ ಅಂಗನವಾಡಿಗಳು ಇವತ್ತು ಕೆಲಸ ಮಾಡ್ತಾ ಇರೋದು. ಸುಮಾರು ನಲವತ್ತೆಂಟು ವರ್ಷಗಳಿಂದ ನಾವು ಈ ಕೆಲಸವನ್ನ ಮಾಡ್ಕೊಂಡು ಬರ್ತಾ ಇದೀವಿ. ಆದ್ರೆ ಈಗ ಏಕಾಏಕಿ ಇವರು ಯಾವುದೇ ರಾಜ್ಯ ಸರ್ಕಾರದ ಅನುಮತಿ ಇಲ್ಲದೆ, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯ ಕನ್ಸಲ್ಟೇಷನ್ ಇಲ್ಲದೆ, ಅಥವಾ ಇದರಲ್ಲಿ ಕೆಲಸ ಮಾಡ್ತಕ್ಕಂಥ ಯಾವುದೇ ಸಂಘಟಕರ ಹತ್ರ, ತತ್ ಇದೇನು ತಜ್ಞರ ಹತ್ರನೂ ಕೂಡ ಯಾವುದೇ ಅಭಿಪ್ರಾಯಗಳನ್ನ ಪಡಿಲಾರ್ದೇನೆ ಏಕಾಏಕಿ ಇವತ್ತು ಈ ಎಂಟು ಜಿಲ್ಲೆಗಳಲ್ಲಿ ಈ ಒಂದು ಆ, ಈ ಶಾಲೆಯನ್ನ ಆರಂಭ ಮಾಡ್ಲಿಕ್ಕೆ ಒಂದು ಆದೇಶವನ್ನ ಮಾಡಿದ್ದಾರೆ. ಈ ಆದೇಶ ಮಾಡಿರೋದ್ರಿಂದ ಅಂಗನವಾಡಿ ಕೇಂದ್ರಗಳು ಸಾವಿರದ ಇನ್ನೂರು ಅಂಗನವಾಡಿ ಕೇಂದ್ರಗಳು ಮುಚ್ಚಿ ಹೋಗ್ತವೆ ಮತ್ತು ನಮ್ಮ ಸ್ಕೀಮ್ ಏನಿದೆ I C D S scheme, ಇದು ಕೊಲ್ಯಾಪ್ಸ್ ಆಗ್ತದೆ. ಸೊ ಹಾಗಾಗಿ ನಾವು ಈ ಆದೇಶವನ್ನ ವಾಪಸ್ ಪಡಿಬೇಕು ಅಂತ ಹೇಳ್ತಾ ಇದೀವಿ. ಮತ್ತೊಂದು ಕಡೆ ರಾಜ್ಯ ಸರ್ಕಾರ ಏನೇ ಕೇಳಕ್ ಹೋದ್ರು ಕೂಡ ಅನುದಾನದ ಕೊರತೆ ಅಂತ ಹೇಳ್ತದೆ. ಆದ್ರೆ ಇವತ್ತು ಡೂಪ್ಲಿಕೇಟ್ ಸ್ಕೀಮ್ಗಳನ್ನ ಮಾಡ್ಲಿಕ್ಕೆ ಒಂದು ಮಗು ಶಿಕ್ಷಣ ಇಲಾಖೆ ಮತ್ತು ಅಂಗನವಾಡಿಯಲ್ಲಿ ಎರಡೂ ಕಡೆ ರಿಜಿಸ್ಟರ್ ಆಗಿರುತ್ತೆ. ಅಂತ ಮಕ್ಕಳಿಗೆ ಅನುದಾನವನ್ನ ಕೊಡ್ಲಿಕ್ಕೆ ಇವ್ರಿಗೆ ಎಲ್ಲಿಂದ ಬರ್ತದೆ? ಇದನ್ನ ನಾವು ಇವತ್ತು ಕ್ವಶನ್ ಮಾಡ್ತಾ ಇದೀವಿ. ಇದು ಒಂದು ರೀತಿಯ ಡ್ವಯಲ್ ಸ್ಟ್ಯಾಂಡ್ ಇದೆ ಸರ್ಕಾರದ್ದು. ಈ ಡ್ವಯಲ್ ಸ್ಟ್ಯಾಂಡ್ ಅನ್ನ ಬಿಡಬೇಕು, ಡೂಪ್ಲಿಕೇಟ್ ಸ್ಕೀಮ್ ಅನ್ನ ಕಟ್ ಮಾಡಬೇಕು. ಮತ್ತೆ ಇವತ್ತು ಅವರು ಗೆಸ್ಟ್ ಟೀಚರ್ಸ್ ಅಂತ ಹೇಳಿ ಅಪಾಯಿಂಟ್ ಮಾಡ್ಲಿಕ್ಕೆ ಎಲೆಕ್ಷನ್ ಕೋಡ್ ಆಫ್ ಕಂಡಕ್ಟ್ ಅಲ್ಲೂ ಕೂಡ ಇವತ್ತು ಆದೇಶವನ್ನ ಮಾಡಿದ್ದಾರೆ. ಆದ್ರೆ ನಮ್ಮಲ್ಲಿ ಪಿ ಯು ಸಿ ಮಾಡಿರೋಂತ ಹಲವಾರು ಅಂಗನವಾಡಿ ನೌಕರಿಗೆ ಆಲ್ರೆಡಿ ನಾವು ಆ ಕೆಲಸವನ್ನ ಮಾಡ್ತಾ ಇದ್ದೀವಿ. ಸೊ ಅದಕ್ಕೆ ನಾವು ಇವತ್ತು ಸರ್ಕಾರಕ್ಕೆ ಕೇಳೋದು ಮತ್ತು ಕೆ ಕೆ ಆರ್ ಡಿ ಬಿಗೆ ಕೇಳೋದು, K K K R D B ಇವತ್ತು ಶಿಕ್ಷಣ ಇಲಾಖೆಗೆ ಏನು ಅನುದಾನವನ್ನ ಕೊಡ್ಲಿಕ್ಕೆ ಸ್ಯಾಂಕ್ಷನ್ ಮಾಡಿದೆ, ಕೊಡುವಾಗ ಅವರು ಯಾಕೆ ಅಂತ ಹೇಳಿ ಕೇಳಬೇಕಾಗಿತ್ತು. ಅವರು ಕೂಡ ಯಾವುದೇ ರೀತಿಯ ಬೇರೆ ಯೋಚನೆನೇ ಮಾಡ್ಲಾರ್ದೆ ಶಿಕ್ಷಣ ಇಲಾಖೆ ಕೇಳಿದ ಕೂಡಲೇ ಅವರು ಅನುದಾನವನ್ನ ಕೊಟ್ಟಿರುವಂತದ್ದು ಸರಿಯಾದಂತ ಕ್ರಮ ಅಲ್ಲ.
ಮತ್ತು ಅಂಗನವಾಡಿಗಳನ್ನ ಉಳಿಸೋದು ಕೂಡ ಕೆ ಕೆ ಆರ್ ಡಿ ಬಿನ ಕರ್ತವ್ಯ ಮತ್ತು ರಾಜ್ಯ ಸರ್ಕಾರದ ಕರ್ತವ್ಯ. ಹಾಗಾಗಿ ಡೂಪ್ಲಿಕೇಟ್ ಸ್ಕೀಮ್ ಅನ್ನ ಅವರು ವಾಪಸ್ ಮಾಡಬೇಕು. ಆಮೇಲೆ ಅಂಗನವಾಡಿಗಳನ್ನ ಸ್ಟ್ರೆಂಥನ್ ಮಾಡ್ಲಿಕ್ಕೆ ಕೆಲಸ ಮಾಡಬೇಕು. ಮತ್ತು ಇವತ್ತು ಇ ಸಿ ಸಿ ಮತ್ತು ಆರಂಭಿಕ ಬಾಲ್ಯದ ಆರೈಕೆಗೆ ಏನು ಅನುದಾನ ಕೊಟ್ಟಿದ್ದಾರೆ ಅದನ್ನ ನಮ್ಮ ಡಬ್ಲ್ಯೂ ಸಿ ಡಿ ಇಲಾಖೆಗೆ ಕೊಡಬೇಕು ಮತ್ತು I C D ಎಸ್ಗೆ ಕೊಡಬೇಕು. ಅಂಗನವಾಡಿಗಳಲ್ಲೇನೆ ಇದನ್ನ ಸ್ಟ್ರೆಂಥನ್ ಮಾಡ್ಲಿಕ್ಕೆ ಅವರು ಕೆಲಸ ಮಾಡ್ಬೇಕು. ಹಾಗಾಗಿ ಈ ಆದೇಶವನ್ನ ಅವರು ವಾಪಸ್ ಪಡಿಬೇಕು. ಆದೇಶ ವಾಪಸ್ ಪಡೆಯೋ ತನಕ ನಮ್ಮ ಹೋರಾಟ ಮುಂದುವರಿತದೆ ಅನ್ನುವಂಥದ್ದನ್ನ ನಾನು ನಿಮ್ಮ ಮುಖಾಂತರ ಘೋಷಣೆ ಮಾಡ್ತೇನೆ. ನಾನು ಎಸ್ ವರಲಕ್ಷ್ಮಿ, ಕರ್ನಾಟಕ ರಾಜ್ಯ ಅಂಗನವಾಡಿ ನೌಕರ ಸಂಘದ ರಾಜ್ಯ ಅಧ್ಯಕ್ಷ.
ಆರಂಭಿಸಿ. ಐಸಿಡಿಎಸ್ ಅನ್ನು ಮಾರಲು ನಾವು ಬಿಡುವುದಿಲ್ಲ. ಅಂಗನವಾಡಿ ಕೇಂದ್ರಗಳನ್ನು ಬಲವರ್ಧನೆ ಮಾಡುವುದು ಬಿಟ್ಟು ವೀಕ್ ಮಾಡುವಂತ ಸರ್ಕಾರಕ್ಕೆ ಧಿಕ್ಕಾರ. ಏಕಾಏಕಿ ನೀತಿ ಸಂಹಿತೆಯನ್ನು ಮೇ ಹದಿಮೂರರಂದು ಜಾರಿ ಮಾಡಲು ಮುಂದಾದ ಸರ್ಕಾರಕ್ಕೆ ಧಿಕ್ಕಾರ. ಐಸಿಡಿಎಸ್ ಅನ್ನು ವೈದ್ಯ ಶಿಕ್ಷಣ ಇಲಾಖೆಗೆ ಕೊಡಲು ನಾವು ಬಿಡುವುದಿಲ್ಲ. ಇದು ಅಂಗನವಾಡಿ ನೌಕರರ ಎಚ್ಚರಿಕೆ, ಎಚ್ಚರಿಕೆ. ಇದು ಸಿಐಟಿನ ಎಚ್ಚರಿಕೆ, ಎಚ್ಚರಿಕೆ.
ನಲವತ್ತೊಂಬತ್ತು ವರ್ಷದಿಂದ ಐಸಿಡಿಎಸ್ ಅನ್ನು ಉಳಿಯಲೇಬೇಕು. ನಲವತ್ತೊಂಬತ್ತು ವರ್ಷದಿಂದ ಇದ್ದಂತ ಐಸಿಡಿಎಸ್ ಸ್ಕೀಮ್ ಅನ್ನು ಉಳಿಯಲೇಬೇಕು. ಆರು ವರ್ಷದ ಒಳಗಿನ ಅಂಗನವಾಡಿ ನಮ್ಮ ಮಕ್ಕಳು, ಆರು ವರ್ಷದ ಒಳಗಿನ ಮಕ್ಕಳು ನಮ್ಮ ಮಕ್ಕಳು. ಈ ಆದೇಶವನ್ನು ವಾಪಸ್ಸಾಗಲೇಬೇಕು. ಈ ಆದೇಶವನ್ನು ವಾಪಸ್ಸಾಗಲೇಬೇಕು. ಏಕಮುಖವಾಗಿ ಆದೇಶ ಮಾಡಿದ್ದನ್ನು ವಾಪಸ್ಸಾಗಲೇಬೇಕು.